आपका गोत्र? काशी यात्रा, उत्तर यात्रा, भैरव दर्शन परिपूर्णम परिपूर्णम सपरिवार आरोग्यम। स्वस्थ रहिए, आनंद रहिए। बाबा का हाथ दीजिए।
ನೀವೇ ನಿಂತ್ಕೊಳ್ಳಿ ಅಣ್ಣ ಪಕ್ಕದಲ್ಲಿ. ಟ್ರೇಡ್ ಮಾರ್ಕ್ ಫೋಟೋ ತೆಗ್ದಿದ್ದೀನಿ. ಇಲ್ಲಿ ಕೆಳಗಡೆ ಫೋಟೋ ಫೋಟೋ.
ದುಡ್ಡೇ.
ಪಾಸ್ ಪಾಸ್ ಮಾಡಿ video record.
Hi friend, good morning. ಯಾಕೆಂದರೆ ನಾನಿದು ಬೆಳಗ್ಗೆ 3 ಗಂಟೆನಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇರೋದು. ಕಾಶಿ ಎಲ್ಲ ಸರೌಂಡಿಂಗ್ ಎಲ್ಲ ನೋಡ್ಕೊಂಡು ಬಂದಿದ್ದೀರಲ್ಲ, ಅದು ಯಾರಾದರೂ ವಿಡಿಯೋ ನೋಡಿಲ್ಲ ಅಂದರೆ ಪ್ಲೀಸ್ ಚೆಕ್ ಮಾಡಿ. ಕಾಶಿ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಅದು ನೆಕ್ಸ್ಟ್ ವಿಡಿಯೋ ಇದನ್ನು ಹಾಕಬೇಕಾಗಿತ್ತು. ನನ್ನ ಫ್ರೆಂಡಿಗೋಸ್ಕರ ನಾನು ಶಾಪಿಂಗ್ ವಿಡಿಯೋ ಹಾಕಿದ್ದೀನಿ ಅಷ್ಟೇ. ನಮಗೆ 5 ಗಂಟೆಗೆ ರೆಡಿಯಾಗಿ ನೀವು ಬರಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಬೇಗ ರೆಡಿಯಾಗಿದ್ದೀನಿ. ಹಾಗೆಯೇ 4 ಗಂಟೆಗೆ ಎದ್ದೆ. ಸ್ವೆಟರು, ಸ್ವೆಟರ್ ಮೇಲೊಂದು ಸ್ವೆಟರು, ತುಂಬಾ ಚಳಿ ಇದರಿಂದ ಅದನ್ನು ಹಾಕ್ಕೊಂಡಿದ್ದೆ. ಹಾಗೆಯೇ ಇನ್ಸ್ಟೆಂಟ್ ಕಾಫಿ, ಟೀ ಎಲ್ಲ ರೆಡಿ ಇತ್ತು. ಬಟ್ ನಾವೇನೂ ಕುಡಿಲಿಲ್ಲ, ಯಾಕೆಂದರೆ ಭಟ್ರು ಆಲ್ರೆಡಿ ಮಾಡಿದ್ದಾರೆ ಅಂತ ಹೇಳಿದ್ರು ಟೀ ಕಾಫಿ ಕುಡಿಯೋರಿಗೆ. ಅದಕ್ಕೋಸ್ಕರ ನಾವು ಮನೆ ಅಲ್ಲಿ ಏನು ರೂಮಲ್ಲಿ ಏನು ಮಾಡ್ಕೊಳ್ಳಿಲ್ಲ. ನಾನು ಫ್ರೆಶ್ ಅಪ್ ಆಗಿ ಅವರನ್ನು ಎಬ್ಬಿಸಿ, ಅವರು ಕೂಡ ಫ್ರೆಶ್ ಅಪ್ ಆಗೋಕ್ಕೆ ಹೋಗಿದ್ದಾರೆ. ಸುಮಾರು 4-5 ದೇವಸ್ಥಾನ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಬೇಗ ರೆಡಿ ಆಗಬೇಕು ಅಂತ ಹೇಳಿದರು. ಎಲ್ಲರೂ ಅಷ್ಟೇ ಬೇಗ ಎದ್ದು ಬೇಗನೆ ರೆಡಿಯಾಗಿದ್ದರು. ಎಲ್ಲರೂ ಕಲರ್ಫುಲ್ಲಾಗಿ ರೆಡಿಯಾಗಿದ್ದಾರೆ. ಬನ್ನಿ, ಯಾರು ರೆಡಿಯಾಗಿದ್ದಾರೆ ಅಂತ ಎಲ್ಲರೂ ನಾನು ತೋರಿಸ್ತೀನಿ. ಸರ್ರು ಮತ್ತು ಅವ್ರ ವೈಫು ಜ್ಯೋತಿ ಆಂಟಿ ಅವರು ಕೂಡ ರೆಡಿಯಾಗಿದ್ದರು. ಹಾಗೆಯೇ ಉಷಾ ಮತ್ತು ಅವ್ರ husband Prashant ಅಣ್ಣ ಅಂತ ಹೇಳಿ.
Usha, good morning. ನಿದ್ದೆ ಬಂತ ರಾತ್ರಿ?
ಎಲ್ರಿಗೂ ನಿದ್ದೆ ಸರಿ ಹೋಗಿರಲಿಲ್ಲ, ಯಾಕಂದರೆ ಬೇಗನೆ ಎದ್ದಿದ್ವಿ. ಬೇಗ ಹೋದರೆ ಒಂದು 5-6 ದೇವಸ್ಥಾನ ತೋರಿಸ್ತೀವಿ ಅಂತ ಹೇಳಿದರು. ಹಾಗಾಗಿ ಎಲ್ಲರೂ ರೆಡಿಯಾಗಿದ್ವಿ. ನಾನು ಫುಲ್ಲು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ರೆಡಿಯಾಗಿದ್ದೆ. ಹಾಗೆ ನಮ್ಮ ಮನೆಯವ್ರಿಗೆ ಬ್ಲ್ಯಾಕ್ ಟೀ ಶರ್ಟ್ಸ್ ಹಾಕ್ಸಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನೋಡಿದ್ರಲ್ಲ, ನಾವಿವಾಗ ಬಂದಿರೋದು ಕಾಲಭೈರವ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬೇಗನೆ ರೆಡಿಯಾಗಿ ಅಂತ ಹೇಳಿದರು. ಆಲ್ಮೋಸ್ಟ್ ಎಲ್ಲರೂ ಫ್ರೆಶಪ್ ಆಗಿ ಬರ್ತಾಯಿದ್ವಿ. ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ, ಎಲ್ಲರೂ ಜರ್ಕಿನು ಹೆಂಗೆ ಅಂದರೆ ಫುಲ್ಲು ಮೈ ನಡುಗ್ತಾ ಇತ್ತು, ಅಷ್ಟೊಂಥರ ಚಳಿ ಇತ್ತು. ಆದ್ರೂ ರೆಡಿಯಾಗಿ ಎಲ್ಲರೂ ಬಂದ್ವಿ. ಈಗ ಕಾಲಭೈರವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
बैग अलाउड नहीं है अंदर।
ಇಲ್ಲ ಕಾವು.
ನಾಯಿ ನೋಡಿ ಅಲ್ಲಿಂದ ಬೆಚ್ಚಗೆ ಮಲಗದೆ.
चप्पल का कोई चार्ज नहीं बेटा।
नहीं करबे चप्पल यार बहुत दोगला है यार।
ಗಮನಿಸಿದ್ದೀರಾ ಅಂತ ಅಂದ್ಕೊಳ್ತೀನಿ, ಯಾಕೆಂದರೆ ಭಾಷೆ ಎಲ್ಲ ಚೇಂಜು. ಹಿಂದಿ ಬರೋರಾದರೆ ಎಲ್ಲಿದ್ದರೂ ಮಾತಾಡಿಕೊಂಡು ಇಲ್ಲೇ ಬರ್ಬೋದು, ಕಳೆದೋದ್ರು ಮಿಸ್ ಆದರೂ ಕೂಡ ಬರ್ಬೋದು. ಹಾಗೆಯೇ ಗಲ್ಲಿ ಗಲ್ಲಿಗಳಲ್ಲಿ ದೇವಸ್ಥಾನ ಯಾವ ಥರ ಇತ್ತು ಅಂದರೆ ನಿಜವಾಗ್ಲೂ ಮನೆಗಳ ಅಂಗಡಿಗಳ ಒಂದೂ ಗೊತ್ತಾಗ್ತಾ ಇರಲಿಲ್ಲ ನಮಗಂತೂ, ಆ ಥರ ಕನ್ಫ್ಯೂಸ್ ಆಗಿಬಿಡ್ತು.
10 रुपए का धागा, 10 रुपए, 10 रुपए चढ़ाकर वापस मिल जाएगा। हाथ पे पहनते हैं काला धागा 10 रुपए का, छोटा बड़ा करके हाथ पे पहनते हैं। हाथ का धागा लिया 10 रुपए का धागा, 10 रुपए, 10 रुपए का धागा ले जा, 10 रुपए का चढ़ाकर वापस मिल जाएगा। काल भैरव का मेन प्रसाद है।
10 रुपए का है कि 50 का 6 हाथ का धागा हाथ में पहनते हैं, चढ़ा कर वापस मिलेगा।
छोटा बड़ा करके हाथ पे 10 रुपए का धागा ले जा, 10 रुपए का ये ले जा बाबा, 10 रुपए का धागा चढ़ाकर वापस मिल जाएगा।
10 रुपए का है कि 50 का 6?
हाथ का धागा हाथ पे पहनते हैं, पूजा करके वापस मिल जाएगा। काला धागा 10 रुपए का।
ಕಾಲಭೈರವ ದೇವಸ್ಥಾನದಲ್ಲಿ ಬರೀ ದಾರಗಳನ್ನ ಮಾರ್ತಾಯಿದ್ರು. ಹಾಗೆ ಬರೀ ಹೂವು, ಆಮೇಲೆ ಕೈಗೆ ಕಟ್ಕೊಳ್ಳೋದಕ್ಕೆ ದಾರ, ಅದು 50 ರೂಪಾಯಿಗೆ 6 ಅಂತ ಹೇಳಿ ಮಾರ್ತಾಯಿದ್ರು. ಹಗಲು ದರೋಡೆ ಅಂತಾರಲ್ಲ, ಇದೆ ನೋಡಿ. ದೇವಸ್ಥಾನದಲ್ಲಿ ಇವರೆಲ್ಲ ಯಾವ ಥರ ವ್ಯಾಪಾರ ಮಾಡ್ತಿದ್ದಾರೆ ಅಂದರೆ ಇದು ಕೂಡ ಒಂಥರ ಅವ್ರಿಗೆ ವ್ಯಾಪಾರನೇ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಬಂದಿರೋರಿಗೆಲ್ಲ ಈ ಥರ ನವಿಲು ಕರಿನಲ್ಲಿ ಹೊಡೆದು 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 ಏನೋ ಒಂದು ಮಂತ್ರನ ಹೇಳಿ ಗೋತ್ರನ ಕೇಳ್ಬಿಟ್ಟು ಈ ಥರ ಹೊಡಿತಾರೆ.
शूलटंक पार्श्वदंड पाणिमादिकारणं श्यामकाय महादेव अक्षरं राम्यां भीम विक्रमं प्रभु विचित्र तांडव प्रियं काशिका प्रादनाथ काल भैरव के नाम क्या है आपका? गोत्र। काशी यात्रा उत्तर यात्रा भैरव दर्शन परिपूर्णम परिपूर्णम सपरिवार आरोग्यम स्वस्थ रहिए, आनंद रहिए। बाबा हाथ दीजिए। काशी गंगा भवानी काशी यात्रा भैरव दर्शन परिपूर्णम स्वस्थ रहना, मस्त रहना, बाबा कल्याण।
ಹಿಡ್ಕೊ.
आइए दीदी, हेलो।
ಪ್ರತಿಯೊಂದಕ್ಕೂ ದುಡ್ಡು. ಇಲ್ಲಿ ನೋಡಿ, ಇದು ಈ ಥರ ಎಲ್ಲ ಗೋತ್ರ ಎಲ್ಲ ಕೇಳ್ಬಿಟ್ಟು ನವಿಲ್ಗರಿ, ಆ ನವಿಲ್ಗರಿ ಹೊಡೆದು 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 ಅದ್ರಲ್ಲಿ ನವಿಲ್ಗರಿನೇ ಇರಲಿಲ್ಲ. ನಗು ಬರ್ತಾಯಿತ್ತು ನನಗೆ. ನಾನೇನೋ ಸುಮ್ಮನೆ ಎಲ್ರಿಗೂ ಕರೆದು ಕರೆದು ಈ ಥರ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಎಲ್ಲರನ್ನೂ ಒಂದು 5ರಿಂದ 6 ಜನ ಆ ಥರ ಕೂತಿದ್ರು. ಇಲ್ಲಿ ಬನ್ನಿ ಬನ್ನಿ ಅಂತ ಕರೀತಾರೆ. ಈ ಥರ ಹೊಡೆದ್ಬಿಟ್ಟು ಮಂತ್ರ ಹಾಕಿ 200 ರುಪೀಸ್ 200 ರುಪೀಸ್ ಚಾರ್ಜ್ ಮಾಡ್ತಾಯಿದ್ರು. ನನಗಂತೂ ನಕ್ಕು ನಕ್ಕು ಸಾಕಾಯಿತು. ಏನಿದು ಹಿಂಗೆ ಮಾಡ್ತಿದ್ದಾರೆ ನೋಡಿ, ದುಡ್ಡು ದುಡಿಯೋದಕ್ಕೆ ಯಾವ್ಯಾವ ಥರ ಎಲ್ಲ ಮಾಡ್ತಾರೆ ಅಂದರೆ ನಿಜವಾಗ್ಲೂ ತುಂಬಾ ನಗುನೂ ಬಂತು ನನಗೆ. ಇದೇನು ಇಷ್ಟಿಷ್ಟಕ್ಕೆ ಅಂದರೆ ಅವ್ರಿಗೂ ಇರುತ್ತೆ, ಯಾಕಂದರೆ ಅಲ್ಲಿ ಟೆಂಡರ್ ಅಂತ ಮಾಡ್ಕೊಂಡಿರ್ತಾರೆ ಏನೋ. ಯಾಕಂದರೆ ದೇವಸ್ಥಾನದಲ್ಲಿ ಕುಣ್ಸೋದಕ್ಕೆ ಅಷ್ಟು ಸುಲಭವಾಗಿ ಹಂಗೆ ಬಿಡೋದಿಲ್ಲ, ಟೆಂಡರ್ ಅಂತ ಮಾಡ್ಕೊಂಡಿರ್ತಾರೆ ಅಂತ ಅನಿಸುತ್ತೆ. ಅವ್ರದ್ದು ಹೊಟ್ಟೆಪಾಡಲ್ವ, ನಡಿಬೇಕಲ್ವ. ಹಾಗಾಗಿ ನಾನು ಜಾಸ್ತಿ ಏನು ಥಿಂಕ್ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ನನಗೆ ಒಂದು ಸ್ವಲ್ಪ ಹೊತ್ತು ನಗು ಬಂದ್ಬಿಡ್ತು, ಸುಮ್ಮನೆ ಅಲ್ಲಿ ನವಿಲ್ಗರಿ ಇಲ್ಲ ಏನಿಲ್ಲ, ಪಟ ಪಟ ಅಂತ ಹೊಡೆದ್ಬಿಟ್ರಲ್ಲ ಅಂತ. ಇಲ್ಲಿ ಅಂಥದ್ದೇನು ಮಾರುವಂಥದ್ದೇನು ಅಷ್ಟೊಂದಿರಲಿಲ್ಲ. ಕಾಲಭೈರವ ದೇವಸ್ಥಾನ ಇರೋದ್ರಿಂದ ಒಂಥರ ತ್ರಿಶೂಲ ಥರ ಮಾರ್ತಾಯಿದ್ರು. ಆಮೇಲೆ ಅಂಗಡಿಗಳು ಅಷ್ಟೊಂದೇನಿರಲಿಲ್ಲ. ಅದು ನೋಡ್ತಾ ಇರ್ಬೋದು, ದೃಷ್ಟಿಗೆ ಅಂತ ಹೇಳಿ ಒಂಥರ ಸೂರ್ಯಾಕಾರದಲ್ಲಿ ಮಾಡಿ ಅದನ್ನು ಮಾರ್ತಾಯಿದ್ರು.
ನೀವೇ ನಿಂತ್ಕೊಳ್ಳಿ ಅಣ್ಣ ಪಕ್ಕದಲ್ಲಿ. ಟ್ರೇಡ್ ಮಾರ್ಕ್ ಫೋಟೋ ತೆಗ್ದಿದ್ದೀನಿ.
ಕಾಶಿಯ ಲೋಕಲ್ ದೇವಸ್ಥಾನ ಎಲ್ಲ ನೋಡಿಕೊಂಡು ನಾವು ಬಂದಿದ್ದು ಅದೇ ಕಾಶಿ ಅನ್ನಪೂರ್ಣೇಶ್ವರಿ ಹಾಗೆ ಕಾಶಿಯ ವಿಶಾಲಾಕ್ಷಿ ದೇವಸ್ಥಾನ ಎಲ್ಲ ನೋಡಿಕೊಂಡು ಪ್ರಯಾಗ್ರಾಜ್ ಎಲ್ಲ ನೋಡಿದ್ವಿ. ಅದೆಲ್ಲ ನೋಡಾದಮೇಲೆ ಅಯೋಧ್ಯೆನೆಲ್ಲ ನೋಡಿದ್ದಾಯಿತು. ಅದು ಕೂಡ ಹಾಕಿದ್ದೀನಿ, ನೀವು ಅದು ನೋಡಿಲ್ಲ ಅಂದರೆ ಅಲ್ಲಿ ಹೋಗಿ ಒಂದ್ಸಲ ಚೆಕ್ ಮಾಡಿ. ಈ ದೇವಸ್ಥಾನದ ಹೆಸರು ಮಣಿಮಂದಿರ ಅಂತ ಹೇಳಿ. ಇದು ಹೊಸದಾಗಿ ಶುರುವಾಗಿದೆ. ಇಲ್ಲಿ ಜಾಸ್ತಿ ಜನ ಅಷ್ಟೊಂದೇನಿರಲ್ಲ, ಇದು ಫ್ರೀಯಾಗೇ ಇರುತ್ತೆ ಯಾವಾಗ್ಲೂ. ಆರಾಮಾಗಿ ದೇವ್ರ ದರ್ಶನ ಮಾಡ್ಬೋದು. ಈ ರೀತಿ ಇದೆ ದೇವಸ್ಥಾನ. ದೇವಸ್ಥಾನ ಮುಂದೆಗಡೆ ಹಸುಗಳು ಕೂಡ ಇದೆ. ಹಿಂದೂ ಸಂಪ್ರದಾಯದಲ್ಲಿ ಹೇಳೋಗೆ ಗೋ ಸೇವೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಇದು ಒಂಥರ ಒಳ್ಳೆ ಸೇವೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕಾಶಿಯಲ್ಲಿ ಬಂದು ಈ ಥರ ಗೋ ಸೇವೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ ಕೂಡ ಇದೆ. ಈ ಹಸುಗಳ ಕೊಂಬೇನಿದೆ ಅಂದರೆ ತುಂಬ ಚಿಕ್ಕ ಚಿಕ್ಕದಾಗಿದೆ. ಇದು ಗಿರ್ತಳಿಗಳು ಅಂತ ಹೇಳ್ತಾರಂತೆ. ಇದು ನಮ್ಮ ಕಡೆ ಹಸು ಬರುತ್ತಲ್ಲ ಆ ಥರ ಎಲ್ಲ ಸ್ವಲ್ಪ ಡಿಫ್ರೆಂಟಾಗೇ ಇದೆ. ಹಾಗೆ ಈ ಹಸುಗಳಿಗೆ ಅಲ್ಲಿ ಬೂಸ ಕೂಡ ಮಾಡ್ತಾರಂತೆ. ಆ ಬೂಸ ನಮ್ಗೆ ಅವತ್ತು ಸಿಕ್ಕಲಿಲ್ಲ, ಯಾಕೆಂದರೆ ಅಲ್ಲಿ ನೋಡ್ಕೊಳ್ಳೋರು ಇರಲಿಲ್ಲ. ನಾವು ಇಲ್ಲಿಗೆ ಹೋಗಿದ್ದು 6:30 ಆಗೋಗಿತ್ತು ಆಗಲೇ. ಇದು ಇನ್ನೂ ಹೊಸ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ಸೈಡಲ್ಲೆಲ್ಲ ದೇವಸ್ಥಾನ ಗುಡಿಗಳೆಲ್ಲ ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಈ ದೇವಸ್ಥಾನದಲ್ಲಿ ಸುಮಾರು ಲಿಂಗಗಳಿದೆ. ಇದು ನೋಡಿದ ತಕ್ಷಣ ನಮಗೆ ನೆನಪಾಗೋದು ಕೋಟಿಲಿಂಗ ನೆನಪಾಯಿತು. ಆಮೇಲೆ ಇಲ್ಲಿ ಒಳಗಡೆ ಎಂಟ್ರೆನ್ಸ್ ಆಗ್ತಿದ್ದಂಗೆನೇ ದೊಡ್ಡದೊಂದು ಶಿವಲಿಂಗ ಇದೆ. ಇದಕ್ಕೆ ಯಾರು ಬೇಕಾದ್ರೂ ಅಭಿಷೇಕನ ಮಾಡ್ಬೋದು. ಇಲ್ಲಿ ಯಾವುದೇ ಥರ ಚಾರ್ಜಸ್ಸು ಇರೋದಿಲ್ವಂತೆ. ಇಲ್ಲಿ ಜನ ಯಾವಾಗ ಜಾಸ್ತಿ ಬಂದ್ಬಿಟ್ರೋ ಆವಾಗ ಅವರು ಚಾರ್ಜ್ ಮಾಡೋದಕ್ಕೆ ಶುರು ಮಾಡಿದ್ರು. ಪರ್ ಹೆಡ್ಡು 50 ರುಪೀಸ್ ಅಂತ ಹೇಳಿದ್ರು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಲಿಂಗಗಳೆಲ್ಲ ಎಷ್ಟೊಂದಿದೆ ಅಂತ. ಇಲ್ಲೆಲ್ಲ ಬರೀ ಅಮೃತಶಿಲೆಯಲ್ಲಿ ಮಾಡಿರೋದ್ರಿಂದ ಅದು ಎದ್ದು ಕಾಣಿಸ್ತಾ ಇತ್ತು. ಲಿಂಗಗಳು ತುಂಬಾ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಸಾಕಷ್ಟು ಒಳಗಡೆ ದೇವ್ರ ವಿಗ್ರಹಗಳೆಲ್ಲ ಇದ್ದಾವೆ.
वीडियो जाता हूँ।
ಯಾವ ದೇವ್ರಿದು?
ರಾಮಚಂದ್ರ.
ರಾಮಚಂದ್ರ.
ಇಲ್ಲಿ ಶಿವನ ವಿಗ್ರಹ ಇದೆ. ಹಾಗೆಯೇ ಮುಂದೆ ಬಂದರೆ ಒಂದು ಆಂಜನೇಯನ ಸ್ಟ್ಯಾಚು ಕೂಡ ಮಾಡಿದ್ದಾರೆ. ಹಾಗೆ ಅಲ್ಲಿ ರಾಮ, ಸೀತಾ, ಲಕ್ಷ್ಮಣ, ಹನುಮಾನ್ ಇಷ್ಟು ದೇವ್ರದ್ದು ಒಂದೇ ತವ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಪ್ರಶಾಂತವಾಗಿದೆ. ಅಷ್ಟೊಂದು ಗಜಿಬಿಜಿ ಅಂತ ಏನಿಲ್ಲ, ತುಂಬಾ ಪ್ರಶಾಂತವಾಗಿದೆ.
ಸ್ಪರ್ಶ ಆಂಟಿ ಬೇರೆ ತುಂಬ ಫೀಲ್ ತಗೊಂಡಿದ್ರು ಹೋಗ್ಲೇಬೇಕು ಅಂತ. ಅಮೌಂಟಾ?
ಒಬ್ರಿಗೆ 100 ಡನ್.
ಕಾಶಿಯಲ್ಲಿ ಸ್ಪರ್ಶಲಿಂಗ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಎಲ್ಲರೂ. ಅದರಲ್ಲೂ ಮೇಯ್ನು ಜ್ಯೋತಿ ಆಂಟಿ ಅಂದ್ಕೊಂಡಿದ್ರು ಸ್ಪರ್ಶಲಿಂಗ ಮಾಡಬೇಕು, ಹೋಗಲೇಬೇಕು ಅಂತ. ಅಂದರೆ ಏನು ಅಂದರೆ ವಿಶ್ವನಾಥನ ಮಧ್ಯರಾತ್ರಿ 2 ಗಂಟೆನಲ್ಲಿ ಮುಟ್ಟೋದಕ್ಕೆ ಬಿಡ್ತಾರಂತೆ. ಕೈನಲ್ಲಿ ಮುಟ್ಟಿ ನಮಸ್ಕಾರ ಮಾಡ್ಕೊ ಅಂದರೆ ಗರ್ಭಗುಡಿ ಒಳಗಂಟ ಬಿಡ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಮಗೆ ಬೆಳಗ್ಗೆ 5 ಗಂಟೆ ಈ ಎಲ್ಲ ದೇವಸ್ಥಾನಕ್ಕೆ ಕರ್ಕೊಂಬರ್ಬೇಕಾಗಿರೋದ್ರಿಂದ ಯಾರೂ ಅಷ್ಟು ಬೇಗ ಎದ್ದೊಳಲ್ಲ, ರೆಡಿ ಆಗೋದಕ್ಕೆ ಆಗೋದಿಲ್ಲ. ತಿರ್ಗಾ 2 ಗಂಟೆಯಿಂದ 2 ಗಂಟೆಗೆ ಅಂತ ಹೋದರೆ ಇಲ್ಲಿ ನಾವು 1 ಗಂಟೆಗೆ ಬಿಡಬೇಕು. ಅಲ್ಲಿಂದ ಬರಬೇಕು ಅಂದರೆ 4:30 5 ಗಂಟೆ ಆಗೇ ಆಗೋಗುತ್ತೆ. ಹಾಗಾಗಿ ಅಲ್ಲಿಗೇನು ಬೇಡ ಅಂತ ಹೇಳಿ ಸ್ಪರ್ಶಲಿಂಗ ಬೇಡ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ಸ್ಪರ್ಶಲಿಂಗ ಎಲ್ಲ ಆಯಿತು. ಅದು ದೊಡ್ಡ ದೊಡ್ಡ ಲಿಂಗ ಇರೋದ್ರಿಂದ ಎಲ್ಲರೂ ಹಂಗೆ ಅಂತ ಇದ್ದರು. ಇಲ್ಲೇ ಸ್ಪರ್ಶಲಿಂಗ ಆಯಿತು, ತುಂಬಾ ಚೆನ್ನಾಗಾಯಿತು.
ಎಲ್ಲ ಒಂದು ಆಚೆ.
ಈ ದೇವಸ್ಥಾನ ಬಂದು ದುರ್ಗಾ ಕುಂಡ್ ಅಂತ ಹೇಳಿ. ಇಲ್ಲಿ ದೇವರು ತುಂಬಾ ಒಂಥರ ರೂಪ ತುಂಬಾ ಚೇಂಜ್ ಇದೆ. ಯಾಕಂದರೆ ಒಳಗಡೆ ವೀಡಿಯೋ ಎಲ್ಲ ಮಾಡೋಕ್ಕೆ ನಮಗೆ ಕೊಡಲಿಲ್ಲ, ಹಾಗಾಗಿ ಮುಖ ಒಂದು ಸ್ವಲ್ಪ ಚೇಂಜ್ ಇತ್ತು. ಅದೆಲ್ಲ ಆದಮೇಲೆ ಆಚೆ ಎಲ್ಲ ಬಂದು ಫೋಟೋಸು ವೀಡಿಯೋಸ್ ತೆಕ್ಕೋಬೋದು ಅಂತ ಹೇಳಿದ್ರು, ಹಾಗಾಗಿ ತೆಕ್ಕೊಂಡಿದ್ದು. ಇದು ನವರಾತ್ರಿ ಹೆಣ್ಣು ದೇವರಾಗಿರೋದ್ರಿಂದ ನವರಾತ್ರಿನಲ್ಲಿ ಯಾವ್ಯಾವ ಥರ ಅಲಂಕಾರ ಮಾಡ್ತಾರೆ ಅಂತ 9 ದೇವ್ರದ್ದು ಇಲ್ಲಿ ನಿಮಗೆ ಡೆಮೋ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಇದು ಯಾವ ಥರ ಮಾಡಿದ್ದಾರೆ ಅಂದರೆ ಶೋಕೇಸ್ ಅಲ್ಲ, ಗೋಡೆ ಒಳಗೆ ಪೂರ್ತಿ ಅಟ್ಯಾಚ್ ಮಾಡಿ ಗ್ಲಾಸ್ನ ಮಾಡಿದ್ದಾರೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇದ್ರ ಫೋಟೋಸ್ ಎಲ್ಲ ತೆಕ್ಕೊಂಡು ಬಂದಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಆಚೆ ಬಂದ ಮೇಲೆ ಈ ಥರ ಇದೆ ನೋಡಿ ದೇವಸ್ಥಾನ. ಅದು ಸುತ್ಕೊಂಡು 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 ಬರಬೇಕಿತ್ತು, ಎಲ್ಲೋಗಿ ಹೆಂಗೆ ಬರ್ತೀವಿ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ದುರ್ಗಾ ಮಾತೆಯಲ್ಲಿ ರೆಡ್ ರೆಡ್ ಕಲರ್ ಇದ್ದರು ನೋಡ್ತಾ ಇರ್ಬೋದು. ದೇವಸ್ಥಾನ ಕೂಡ ಅದೇ ರೀತಿ ಇತ್ತು. ಆ ದೇವಸ್ಥಾನ ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು.
ಗಣೇಶ ತಾನೇ ಇದು?
ನಮಸ್ಕಾರ ಮಾಡ್ಕೊಂಡು ನಮ್ ನಮಸ್ಕಾರ ಇದಿರ್ತಾರೆ ಅಲ್ಲಪ್ಪ, ಜಯ ವಿಜಯ ಅಂತ ದ್ವಾರಪಾಲಕಗಳು ಇರ್ತಾರೆ. ಆ ದ್ವಾರಪಾಲಕರಿಗೆ ಹೇಳಿದ್ರೆ ನಮ್ ನಮಸ್ಕಾರ, ಅವ್ರಿಗೆ ನಮಸ್ಕಾರ ಮಾಡ್ಬಿಟ್ಟು ಆ ದ್ವಾರಪಾಲಕ ನಮ್ ನಮಸ್ಕಾರನ ಆ ದೇವ್ರಿಗೆ ಒಪ್ಪಿಸಿದ್ರೆ ಆ ದೇವರು
ಅವರಿಗೆ ತಿಳಿಸ್ತಾರೆ, ಅವ್ರಿಗೆ ಆಪ್ತರಲ್ವಾ ಅವರು.
Okay okay.
ದ್ವಾರಪಾಲಕರು.
ದುರ್ಗಾ ಕುಂಡೆಲ್ಲ ನೋಡ್ಕೊಂಡು ಬಂದಮೇಲೆ ನಾವು ಬಂದಿದ್ದು ತುಳಸಿ ಮನಸ್ ಮಂದಿರ್ ಅಂತ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಸ್ವಾಮಿ ವಿಶೇಷ ಇದೆ. ಅಂದರೆ ದೇವಸ್ಥಾನ ಸ್ಟ್ಯಾಚು ಮಾಡಿದ್ದಾರೆ ಒಳಗಡೆ. ಹಾಗೆಯೇ ಇಲ್ಲಿ ವಿಶೇಷ ಏನು ಅಂದರೆ ತುಳಸಿದಾಸರು ರಾಮಚರಿತ್ರೆ ಮಾನಸವನ್ನು ಅಂದರೆ ರಾಮಾಯಣವನ್ನು ಪದ್ಯದ ಮುಖಾಂತರ ತಿಳಿಸ್ಕೊಟ್ಟಿದ್ರಲ್ಲ, ಅದನ್ನು ದೇವಸ್ಥಾನದ ಗೋಡೆ ಮೇಲೆಲ್ಲ ಕೆತ್ತಿದ್ದಾರೆ ಅಂತ ನೋಡಿ ನೀವು ನೋಡ್ತಾ ಇರ್ಬೋದು. ಅಲ್ಲಿ ಗೋಡೆ ಮೇಲೆಲ್ಲ ಅದನ್ನೇ ಬರೆದಿದ್ದಾರೆ.
ಬರೋ ಕಮಿಷನ್ ಹೆಂಗ್ ಮತ್ತೆ ಅವ್ರಿಗೆ?
ಅದಕ್ಕೆ ಅವೆಲ್ಲ ಗೈಡೆನ್ಸು 2000 ದಿವಸಕ್ಕೆ ಅವ್ರಿಗೆ, ಒಂದು ದಿವಸಕ್ಕೆ 2000 ಅದು.
ಅವ್ರಿಗೆ ಹೇಳಿದ್ದು, ಅವರೇ ಹೇಳಿದ್ದು.
ಏನಂತ ಕೇಳೋ.
ನೆಕ್ಸ್ಟು ನಾವು ಅಲ್ಲಿಂದ ಹೊರಟಿದ್ದು ಕವಡೆ ಅಮ್ಮ ಅಂತ ಹೇಳಿ. ನಾವು ಹೆಸರು ಹೇಳಿದ ತಕ್ಷಣ ನಮಗೆ ಏನಿದು ವಿಚಿತ್ರವಾಗಿದೆಯಲ್ಲ ಅಂತ ಅಂದ್ಕೊಂಡ್ವಿ. ನೋಡೋಣ, ಇದು ಕವಡೆ ಅಮ್ಮ ಅಂದರೆ ಹೆಣ್ಣು ದೇವರೇ ಇರ್ಬೋದು ಅಂದ್ಕೊಂಡು ನಾವು ಹೋದ್ವಿ. ಇದು ಅಷ್ಟೇ ತುಂಬಾ ಸಂಧಿ ಸಂಧಿ ಅಂದರೆ ಗಲ್ಲಿ ಗಲ್ಲಿಗಳಲ್ಲಿದೆ ದೇವಸ್ಥಾನ. ನೋಡ್ತಾ ಇರ್ಬೋದು ಮನೆಗಳು ಯಾವ ರೀತಿ ಅಂದರೆ ಇದೆ ಅಂತ. ನೋಡೋಣ ಬನ್ನಿ ಈ ದೇವಸ್ಥಾನ ಯಾವ ರೀತಿ ಇದೆ ಅಂತ.
ವಿಶ್ವನಾಥನ್ ತಂಗಿ ದೇವಸ್ಥಾನ ಅಂತಿದು.
ಕವಳ ಮಾತಾ. ಹಾ, ಕೊಡೆಯಮ್ಮ.
ಮಾತಾ.
ಕವಡೆ ಮಾತಾ ಇದು ವಿಶ್ವನಾಥ ತಂಗಿ.
इसको गबल अम्मा भी कहते हैं।
जी भैया, कैसा मंदिर है?
ये कोरिया माता मंदिर है।
ये विश्वनाथ के बहन।
हाँ। हाँ हाँ, बिल्कुल।
ಯಾರು ನಿಮ್ಮಮ್ಮನ?
ಕವಡೆ ಅಮ್ಮ.
ಈಶ್ವರನ ಅಕ್ಕನ ದೇವಸ್ಥಾನ ಇದು. ಅಕ್ಕ.
ವಿಶ್ವನಾಥ.
ಸಿಸ್ಟರ್.
ಇಂದ್ರಮ್ಮ ಕಾವ್ಯ.
ದುರ್ಗಾ ಇದ್ರದ್ದು ಪೂಜೆ ಮಾಡ್ತೀವಲ್ಲ ನವರಾತ್ರಿ ಟೈಮಲ್ಲಿ, ಅದು ಇದೆಲ್ಲ ಬೇಕು.
ಫೋಟೋಸು. ಆಟ ಆಯಾ ಇದಕ್ಕೆ ಆಯಾ ದಿವಸದ ಫೋಟೋಗಳು ಹಾಕ್ಬೋದು. ಏನ ಆಂಟಿ?
ಕವಡೆ ಮಾತಾದಂತ ದೇವರು, ಆ ಕವಡೆ ತಗೊಂಡೋಗಿ ಒಂದು ದೇವಸ್ಥಾನದ ದೇವ್ರ ಮುಂದೆ ಮಡಿಕೊಳ್ಳಿ ಅಂತ.
ಬ್ಲೌಸು ಇದನ್ನೆಲ್ಲ ಮಾರ್ತವ್ರೆ.
ಹೇಳಿ ಹಿಂದಿಲಿ.
ಕನ್ನಡನೇ ಹೇಳ್ತಾವ್ರ ಅವರು.
ಕವಡೆ ತಗೋಬೇಕಂತೆ, ಒಂದ್ ಕವಡೆ ಮನೆಗ್ ತಗೊಂಡೋಗ್ಬೇಕಂತೆ, ಇದ್ದಿದ್ ಕವಡೆ ಅಲ್ಲಿ ಹಾಕ್ಬೇಕಂತೆ.
ಬಟ್ಟೆ ಸಮೇತ.
ಬಟ್ಟೆ ಸಮೇತ.
ಬಟ್ಟೆ ಸಮೇತ.
ರೈಟ್ ಸೈಡ್ इधर डालना।
ಎಲ್ಲಿ ಹಾಕೋದು? ಎಲ್ಲಿ?
ಇದೆ, ಇಲ್ಲಿ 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 ಒಳಗಡೆ.
ಎಸ್.
ನೋಡಿದ್ರಲ್ಲ ಕವಡೆ ಅಮ್ಮಂಗೆ ಯಾವ ಥರ ಇಲ್ಲಿ ರೆಡಿ ಮಾಡಿದ್ದಾರೆ ಅಂದರೆ, ದೇವರಿಗೆ ಇದು ಅರ್ಪಣೆ ಮಾಡಬೇಕಂತೆ. ಇಲ್ಲಿ ಒಂದು ಬ್ಲೌಸ್ ಪೀಸ್ ಮೇಲೆ ಒಂದು ಚಿಕ್ಕದಾದಂಥ ಮಡಿಕೆ ಇದೆ, ಅದರೊಳಗಡೆ 5 ಕವಡೆನ ಹಾಕಿರ್ತಾರೆ. ಇದನ್ನು ತೊಗೊಂಡೋಗಿ ದೇವ್ರ ಮುಂದೆ ಇಡಬೇಕಂತೆ. ಇಟ್ಟಾದಮೇಲೆ ಅದರಿಂದ ಒಂದನ್ನು ಎತ್ಕೊಂಡು ಬಂದು ಮನೆಯಲ್ಲಿ ಹಿಡಿ ಅಂತ ಹೇಳಿದ್ರು. ನೋಡೋಣ ದೇವ್ರು ಹೇಗಿದೆ ಅಂತ ನೋಡೋಕ್ಕೆ ಅಂತ ಹೋದ್ವಿ. ಬಟ್ ದೇವ್ರು ಮಾತ್ರ ತುಂಬಾ ಚೆನ್ನಾಗಿದೆ, ಚಿಕ್ಕದಾಗಿದೆ. ಅಂದರೆ ಬೀಗ ಹಾಕ್ಬಿಟ್ಟಿದ್ರು, ಒಳಗಡೆ ಅಲೋ ಇರ್ತಾ ಇರಲಿಲ್ಲ. ಬಂದಿದ್ದೀವಲ್ಲ ಅಂತ ಹೇಳಿ ದೇವ್ರ ದರ್ಶನ ಮಾಡಿಕೊಂಡೇ ಹೋಗಬೇಕು. ಅಂದರೆ ಕಾಣುತ್ತೆ ಆ ಕಿಟಕಿ, ಅದು ಬಾಗಿಲೇನಿದೆ ಸ್ವಲ್ಪ ಹೋಲೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದೇ ಇರೋದ್ರಿಂದ ದೇವರು ಕಾಣುತ್ತೆ. ಹಾಗಾಗಿ ನೋಡಿಕೊಂಡೇ ಹೋಗೋಣ ಅಂತ ಬಂದಿದ್ದೀವಿ.
ಇದು 5 ಮನೆ ಆಟ ಇದು.
ಒಂದು ತೆಗೆದ್ರೆ 5 ಮನೆ ಆಟ.
ಅದಕ್ಕೆ ಒಂದು ಮನೆ ತಗೊಂಡೋಗಿ ಅಂತ.
ಹಂಗೂ ಮಾಡ್ತಾರ? ಇಲ್ಲಿಡು.
ಇಲ್ಲಿಟ್ಕೊ ಮೊಬೈಲ್.
ನೋಡಿದ್ರಲ್ಲ ಹೇಗಿತ್ತು ಅಂತ, ತುಂಬಾ ಚೆನ್ನಾಗಿತ್ತು ದೇವಿ ಕವಡೆ ಮಾತಾ. ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಇಲ್ಲಿಂದ ಇವಾಗ ನಾವು ಆಚೆಗಡೆ ಬರ್ತಾಯಿದ್ವಿ. ಆಚೆಗಡೆ ಬಂದಿದ ತಕ್ಷಣ ನಮಗೆ ಒಂದೇ ಒಂದು ಅಂಗಡಿಯಲ್ಲಿತ್ತು, ಅಂದರೆ ಮನೆ ಒಳಗಡೆ ಅಂಗಡಿ ಮಾಡ್ಕೊಂಡಿದ್ರು.
ನಮ್ಮನೇಲಿ ಹೋಗಲ್ಲ.
ಅಯ್ಯೋ, ಮನೇಲಿ 1000 ಇರಲಿ, ಇಲ್ಲಿಗೆ ಬಂದಿದ್ದೀವಿ.
ಏನು ತಗೊಂಡೆ ಉಷಾ? ಉಷಾ, ಏನು ತಗೊಂಡ್ರಿ? ಆ್ಯಕ್ಚುಲಿ ಚೆನ್ನಾಗಿದೆ ಅಲ್ಲ?
50 ರೂಪಾಯಿ.
ಸೆಟ್ಟಾ? ಒಂದು ಜೊತೆನಾ?
ಒಂದಕ್ಕೆ. ಅಯ್ಯೋ.
ಇಲ್ಲಿ ಇಲ್ಲಿ ಫ್ರಂಟ್ ಎಲ್ಲ ಇದೆಯಲ್ಲ.
Glass glass.
Super. ಇದೆರಡು ತಗೊಳ್ರಿ.
ಇದಾ?
ದೀಪ.
ತಗೊಳ್ಳಿ, ತಗೋತಾರಲ್ಲ.
ಆಗೋಯ್ತಾ? ಇಲ್ವೇ ಇಲ್ವಾ?
क्यों रेट है माँ?
अब एक पीस होना, दो पीस होना.
कौन सा? नहीं अम्मा, बस यही है जो है सो यही है।
नहीं, अच्छा है ये, छोटा ये बड़ा देखो.
वो हम देख रहे हैं अम्मा, बताने की जरूरत नहीं, हम तो देख ही रहे हैं। प्राइस अलग है तो।
नहीं, ऐसा होना।
नहीं है, ऐसे ही है मेरे पास। अभी ये स्टॉक अवेलेबल नहीं है, ये भी बस इतना ही है स्टॉक में।
ಇದು ಇಷ್ಟ ಇದೆ ಅಂದ್ರೆ ಬೇಕಾದ್ರೆ.
ಹನುಮಾನ್
ವಾವ್.
आप 20 दीजिए तो।
ಏನಾ? ಎಷ್ಟದು?
ಸ್ಕ್ಯಾನರ್ ಐತಲ್ಲ ಇಲ್ಲಿ.
ಹಾ, ನೋಡ್ತೀನಿ ರೀ, ಬಂದೆ. ಕೊಡ್ಲಾ?
ಇದು ಮುಂದೆ ಬಸವ ಇಡ್ತಾರಲ್ಲ, ಬಸವಣ್ಣನೇ.
ಫುಲ್ ಮಾಡ್ಬೇಕೇನತ್ತೆ? ಫುಲ್ ಮಾಡ್ಬೇಕಾ? ಲಿಂಗ ತಗತಿದ್ಯಾ?
ಐತ ಕೊಟ್ಟವ್ರು ನನಗೆ.
ಯಾರು?
ನಮ್ಮ ಅಮ್ಮನ ಫ್ರೆಂಡ್.
ಅಯ್ಯಪ್ಪ ಸ್ವಾಮಿನ ಅದು? ಅಲ್ಲ ಅಲ್ಲ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you for watching, thank you so much. ನಗ್ತಾಯಿರಿ, ನಗಿಸ್ತಾಯಿರಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Take care, bye bye. ನಗ್ತಾಯಿರಿ, ನಗಿಸ್ತಾಯಿರಿ.
ಇನ್ನೊಂದು ಪೀಸ್ ಇದೆಯಾ?
ठीक है, दे दीजिए।
ಇನ್ನೊಂದು ಪೀಸ್ और एक ಪೀಸ್ ದೇನಾ.
ಸಾಕು, ಸಿಕ್ಕಾಪಟ್ಟೆ ಝೂಮ್.